ಸಂಸತ್ ಅಧಿವೇಶನದ ಕಡೆಯ ದಿನ ಮುಲಾಯಂ ಸಿಂಗ್ ಅವರು ಮೋದಿಯೇ ಮತ್ತೆ ಪ್ರಧಾನಿಯಾಗಲಿ ಎಂದು ಹೇಳಿಕೆ ನೀಡಿ ಅಚ್ಚರಿಯನ್ನ ಮೂಡಿಸಿದ ನಂತರ ಮಹಾಘಟಬಂಧನ್ ಸದಸ್ಯ ಪಕ್ಷಗಳಿಂದ ಅಸಮಾಧಾನದ ಮಾತುಗಳು ಹರಿದು ಬರಲು ಆರಂಭಿಸಿದೆ. ಮುಲಾಯಂ ಸಿಂಗ್ ಅವರು ಪ್ರಧಾನಿ ಮೋದಿಯವರನ್ನ ಹಾಡಿ ಹೊಗಳಿ ಮಾತನಾಡುತ್ತಿದ್ದಾಗ ಅವರ ಹಿಂದೆಯೇ ಕುಳಿತಿದ್ದ ನ್ಯಾಷನಲ್ ಕಾಂಗ್ರೆಸ್ ಪಕ್ಷದ ಸಂಸದೆ Supriya Sule ಅವರು ಸನ್ಮಾನ್ಯ ಮುಲಾಯಂ ಸಿಂಗ್ ಯಾದವ್ ಅವರು ಇಂಥದ್ದೇ ಮಾತನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಅವರಿಗೂ ಹೇಳಿದ್ದರು ಎಂದು ಕೇಳಿದ್ದೆ ಎಂದು ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಮೋದಿಯವರು ಕೂಡ ಮನಮೋಹನ್ ಸಿಂಗ್ ಅವರಂತೆಯೇ ಸೋಲುತ್ತಾರೆ ಎಂಬರ್ಥದ ಮಾತಿಗೆ ಮೇಡಂ ಯಾಕಿಷ್ಟು ಚಿಂತಿಸುತ್ತೀರಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಅವಧಿ ಮುಗಿಯುವ ಹೊತ್ತಿಗೆ ಸನ್ಮಾನ್ಯ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿ ಉಳಿದೇ ಇರಲಿಲ್ಲ ಎಂದು ಟ್ವಿಟರಿಗರೊಬ್ಬರು ತಿರುಗೇಟನ್ನ ನೀಡಿದ್ದಾರೆ. ಮುಲಾಯಂ ಸಿಂಗ್ ಅವರದೇ ಆದ ಸಮಾಜವಾದಿ ಪಕ್ಷದ ಧುರೀಣ ರವಿದಾಸ್ ಮಲ್ಹೋತ್ರಾ ಅವರು ತಮ್ಮ ನೇತಾಜಿ ಅವರು ಯಾವ ಅರ್ಥದಲ್ಲಿ ಈ ಮಾತನ್ನು ಹೇಳಿದ್ದಾರೋ ನನಗೆ ಗೊತ್ತಿಲ್ಲ, ಆದರೆ ಕೇಂದ್ರದಲ್ಲಿ ನಾವು ಸರ್ಕಾರವನ್ನ ಬದಲಾಯಿಸುತ್ತೇವೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಅವರ ಕ್ಷೇತ್ರದಲ್ಲಿಯೇ ಸೋಲುತ್ತಾರೆ ಎಂದು ಪ್ರತಿಕ್ರಿಯಿಸಿದ್ದಾರೆ. ಮುಲಾಯಂ ಅವರ ಶಾಕಿಂಗ್ ಹೇಳಿಕೆಗೆ ದಿಗ್ಭ್ರಮೆಗೊಂಡಂತೆ ಕಂಡುಬಂದ ರಾಹುಲ್ ಗಾಂಧಿ ಅವರು ನಂತರ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ನಾನು ಅವರ ಮಾತಿಗೆ ಸಹಮತವನ್ನ ವ್ಯಕ್ತಪಡಿಸುವುದಿಲ್ಲ, ಮುಲಾಯಂ ಸಿಂಗ್ ಯಾದವ್ ಜಿ ಅವರು ರಾಜಕೀಯದಲ್ಲಿ ಇನ್ನು ದೊಡ್ಡ ಪಾತ್ರ ವಹಿಸಬೇಕಾಗಿದೆ, ನಾನು ಅವರ ಅಭಿಪ್ರಾಯಕ್ಕೆ ಗೌರವವನ್ನ ಸೂಚಿಸುತ್ತೇನೆ ಎಂದು ನುಡಿದಿದ್ದಾರೆ. ಮುಲಾಯಂ ಮಾತಿಗೆ ಹುಸಿ ನಗುವೆ ಸೋನಿಯಾ ಗಾಂಧಿ ಅವರ ಉತ್ತರವಾಗಿತ್ತು. ಲೋಕಸಭಾ ಚುನಾವಣೆಗೂ ಮುನ್ನ ನಡೆದ ಕಡೆಯ ಸಂಸತ್ ಅಧಿವೇಶನದ ಕಡೆಯ ದಿನದಂದು ಬಿಜೆಪಿ ಮುಖದಲ್ಲಿ ನಗು ಅರಳಿದೆ. ಒಂದೆಡೆ ರಫೇಲ್ ಡೀಲ್ಗೆ ಸಂಬಂಧಿಸಿದಂತೆ ಸಿಎಜಿ ಸಲ್ಲಿಸಿದ್ದ ವರದಿ ಬಿಜೆಪಿ ಪರವಾಗಿದ್ದರೆ, ಮತ್ತೊಂದೆಡೆ ಮುಲಾಯಂ ಸಿಂಗ್ ಯಾದವ್ ಅವರು ನರೇಂದ್ರ ಮೋದಿಯವರೇ ಮುಂದಿನ ಪ್ರಧಾನಿಯಾಗಬೇಕು ಎಂದು ಹಾರೈಸಿದ್ದಾರೆ. ವಿರೋಧ ಪಕ್ಷದವರು ಪ್ರತಿಭಟಿಸುವಲ್ಲಿ ಮತ್ತು ಮಹಾಗಠಬಂಧನ್ ಸಂಘಟಿಸುವಲ್ಲಿ ನಿರತರಾಗಿದ್ದಾರೆ.